ಇಲ್ಲ, ಭಾರತೀಯ ಜನತಾ ಪಾರ್ಟಿ ನಮ್ಮ ಗೌರ್ಮೆಂಟ್ದಾಗ ರೊಕ್ಕದಿಲ್ಲ. ನಾವು 10 ಕೋಟಿ, 20 ಕೋಟಿ, 50 ಕೋಟಿ ಮೀಸಲಿಡಲ್ಲ. ಹೊಡೆದ್ರ 1000 ಕೋಟಿ, ಲಕ್ಷ ಗಂಟೆ ಕೋಟಿ. ಬಟ್ ನಮ್ಮ ಕಡೆ ಪ್ರಾಬ್ಲಮ್ ಏನತ್ತಪ್ಪ ಅಂದ್ರೆ ನಿಯತ್ತಿನ ಕಮ್ಮಿ ಅದ. ವರ್ಕ್ ಮಾಡ್ಬೇಕಪ್ಪ ಅನ್ನೋ ಈ ಜನ ಅಕೌಂಟಬಿಲಿಟಿ, ಆ ರೆಸ್ಪಾನ್ಸಿಬಿಲಿಟಿನೇ ತೊಗೊಳಂಗಿಲ್ಲ ಅಂದ್ರೆ ಹೆಂಗೆ ನಡೀತದೆ ಸರ್? ಟ್ರಾನ್ಸ್ಪರೆನ್ಸಿ ಇರ್ಬೇಕು. ಇವತ್ತು ಇದು ವರ್ಕ್ ಮಾಡಿದ್ದು ಓಪನ್ ಆಗಿ ಹೇಳ್ಬೇಕು ಜನರಿಗೆ. ವರ್ಕ್ ಪರ್ಫೆಕ್ಟ್ ಆಗಿದೆ ಇರ್ಬೇಕು ಸರ್. ಅದಕ್ಕೆಲ್ಲ ನೀವು ಯುವಕರಿಗೆ ನನಗೆ ಕೊಡ್ಬೇಕು. ಸರ್ ನಮಸ್ತೆ, ನನ್ನ ಹೆಸರು ಪುನೀತ್ ಕಾಂಬ್ಳೆ ಅಂತ ಹೇಳಿ ಸರ್. ನಾನು BE mechanical engineer ಪದವೀಧರ, ಸ್ಪೆಷಲೈಸೇಷನ್ ಇನ್ ಡಿಸೈನ್ ಇಂಜಿನಿಯರಿಂಗ್. ಸೊ ಈ ಬರುವಂಥ ಲೋಕಸಭೆಯಲ್ಲಿ ಏನು ಚುನಾವಣೆ ನಡೀತಿತ್ತಲ್ಲ, ಸೊ ಇಲ್ಲಿ ಮತಕ್ಷೇತ್ರ ರಿಸರ್ವ್ ಇದ್ದಿದ್ದಕ್ಕೆ, SC reserve ಇದ್ದಿದ್ದಕ್ಕೆ ನಾನು SC right community. So ನಮ್ಮ ರೈಟ್ ಕಮ್ಯುನಿಟಿಗೆ ನಾನು ಒಬ್ಬ ಯೂತ್ ಅದೀನಿ. ಅದು I think ಎಲ್ಲರೂ ಪ್ರಬಲ ಆಕಾಂಕ್ಷಿದಾಗ ಎಲ್ಲರೂ ಯೂತ್ ಹಿರಿಯರು ಅದಾರ. ಒಬ್ಬ ಯೂತ್ ಅದೀನಿ, ಚೇಂಜಸ್ ತರ್ಬೇಕಂತಿದ್ದೀನಿ. ಏನಪ್ಪ ಅಂದ್ರೆ ಇವಾಗ ನಾರ್ಮಲಾಗಿ ಏನಂತಾರಲ್ಲ, innovation, technology, eco friendly. So ಇವು ಮೂರಂತ ನನ್ನ ಏಮ್ ಅದಾವೆ. ನಾವು ಭಾಳ ಸೋಷಲ್ ವರ್ಕ್ ಅಂತ ಮಾಡೀವಿ, ಬಟ್ ತೋರಿಸಿದಿಲ್ಲ. ಬಟ್ ಈಗೇನು ಸಿಚುವೇಶನ್ ಹೆಂಗೆ ಬಂದೈತಪ್ಪ ಅಂದ್ರೆ
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ 95% ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ 27 ಮಕ್ಕಳಲ್ಲಿ 13 ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು 10 ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಮಾಡಿದ ಹೆಂಗಿತ್ತಪ್ಪ ಅಂದ್ರೆ ಈ ಕೈಲಿ ಮಾಡಿದ್ದು ಈ ಕೈಲಿ ತೋರಿಸೋದು ಅಂತ ಇರೋದಿಲ್ಲ ನಮ್ಮ ಕಡೆ. ಸೊ ಈ ದಿವಸ ಇಷ್ಟು ದಿವಸ ಏನು ಮಾಡಿದ್ರೆ ನಾವು ಗೋರಕ್ಷಣೆ ಆಗಲಿ, ಹೆಣ್ಮಕ್ಳ ಸಂರಕ್ಷಣೆ ಆಗಲಿ, ಬಿಲ್ಡ್ ಮಾಡೋದಾಗಲಿ, ಓಣಿದಾಗ ಕ್ಲೀನಪ್ ಮಾಡೋದಾಗಲಿ ಎಲ್ಲ ಮಾಡಿದ್ದು. ಬಟ್ ಇದಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಒಂದು ಸ್ಟೆಪ್ ಫಾರ್ವರ್ಡ್ ಹೋಗಿ ಫ್ಯೂಚರ್ದಾಗ ರೆಡಿ ಮಾಡ್ಬೇಕಂತೇಳಿ ನಾವು ಪ್ಲಾನ್ ಹಾಕಿದ್ವಿ. ಏನರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ನಮ್ಮ ರಾಜ್ಯಾಧ್ಯಕ್ಷರಾಗಲಿ, ಈ ಹುಡುಗ ಮಾಡುವಂಥದ್ದು ಏನಾರು ಮಾಡಬಲ್ಲ ಅಂಥೇಳಿ ನಮ್ಮ ರೈಟ್ ಕಮ್ಯುನಿಟಿಗೆ ನನಗೆ ಕೊಟ್ರಂದ್ರೆ ನಾ ಗ್ಯಾರಂಟಿ ಅವ್ರದ್ದು ಏನಂತಲ್ಲ ಅವ್ರ ಭರವಸೆನ ಉಳಿಸ್ಕೋತೀನಿ, ಕೆಲಸ ಮಾಡ್ತೀನಿ.
ಸರ್, ನಿಮಗೆ ಟಿಕೆಟ್ ಯಾಕೆ ಕೊಡಬೇಕು?
ಸರ್, ಟಿಕೆಟ್ ಸಿಂಪಲ್ ಅದ ಸರ್. ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಅವಾಗ ಹೇಳಿದ್ದೀನಿ, ನಾನು ಯೂತ್ ಅದೇನಿ, ನನಗೆ ಓಡಾಡೋಕ್ಕಾಗ್ತದೆ. ನಾ ಎಲ್ಲಿ ಬೇಕಾದ್ರೆ 24x7 ರಾತ್ರಿ ಆಗಲಿ, ಇವತ್ತು ಇವ್ಳು ಟಿಲ್ ಟುಡೇ ನಿಮ್ಗೆ ಗೊತ್ತು, ಈಗ ಪ್ರೆಸ್ ಮುಂದೆ ಹೇಳ್ಬೇಕಾಗ್ತದೆ, ರಾತ್ರಿ 1ಕ್ಕೆ 2ಕ್ಕೆ 3ಕ್ಕೆ ಕಾಲ್ ಬರ್ತದೆ ನಂಗೆ. ಪ್ರಾಬ್ಲಮ್ಸ್ ಹಿಂಗೆ ಆಗ್ತಾವಲ್ಲ, ಒಂದೊಂದು ಪ್ರಾಬ್ಲಮ್ಸ್ ಪೊಲೀಸ್ ಸ್ಟೇಷನ್ ಹೋಗಿ ಕೋರ್ಟ್ಗೆ ಹೋಗಿ ಸೊಲ್ಯೂಷನ್ ಆಗೋಲ್ಲ. ಅವತ್ತಿಂದ ಅವತ್ತಿನ ಸೊಲ್ಯೂಷನ್ ಆಗ್ತಾರೆ. ರಾತ್ರಿ 1ಕ್ಕೆ ಹೋಗ್ಬೇಕಾಗ್ತೈತಿ, 2ಕ್ಕೆ ಹೋಗ್ಬೇಕಾಗ್ತೈತಿ. ಆಮೇಲೆ ನಾವು ಹೆಂಗದಪ್ಪ, ಏನೋ ಅಧಿಕಾರ ಇರ್ಲಿಕ್ಕಂದ್ರೆ ನಾವು ಇಂಪ್ಲಿಮೆಂಟ್ ಮಾಡ್ಲಿಕತ್ತೀವಿ. ಯಾಕಪ್ಪ ಅಂದ್ರೆ ನಮ್ದು ಹೆಂಗೆ ಇರ್ತೈತಿ, ಒಂದೊಂದು ಟೈಮ್ದಾಗ ಇಂಥ ಕ್ರಿಟಿಕಲ್ ಸ್ಟೇಜಸ್ ಬರ್ತಾವೆ.
ಹೆಣ್ಮಕ್ಳು ತಮ್ಮ ಫೇಸ್ ತೋರ್ಸಕ್ಕೆ ಬರೋದಿಲ್ಲ. ಅವ್ರ ಸಿಚುವೇಶನ್ ಇಟ್ಟಿರ್ತಲ್ಲ, ಅದನ್ನ ಅನಲೈಸ್ ಮಾಡ್ಬೇಕಾಗ್ತದೆ. ಪ್ರಾಬ್ಲಮ್ಸ್ ಅನಲೈಸ್ ಮಾಡಿ ಅಲ್ಲಿ ಕರೆಕ್ಟ್ ಸೊಲ್ಯೂಷನ್ ತೊಗೊಂಡು ಎಲ್ಲ ನಮ್ಮ ಸಂಘದವ್ರು ತೊಗೊಂಡು ಮಾಡಿ ಕ್ರಿಟಿಕಲ್ ಮಾಡ್ಕೋತ. ಅದು ಬರೀ ಅದು ಆಯ್ತು, ಇದು ಧರ್ಮದ ವಿಷಯದ ಆಯ್ತು. ಇನ್ನು ಬೇರೆ ವಿಷಯದ ಹೇಳ್ಬೇಕಪ್ಪ ಅಂದ್ರೆ ಯೂತ್ ಆಗಿ ಯಾಕೆ ಕೊಡ್ಬೇಕಪ್ಪ ಅಂದ್ರೆ, ನಾನು ಫೌಂಡೇಶನ್ ಹೆಂಗಪ್ಪ, ನನ್ನ ಸೈನಿಕ್ ಸ್ಕೂಲ್, ಶಿಶುನಿಕೇತನ್ ಸೈನಿಕ್ ಸ್ಕೂಲ್ ವಿಜಯಪುರದಿಂದ ನನ್ನ ಫೌಂಡೇಶನ್ ಬಿದ್ದೈತಿ. ಸೊ ನಾ ಅಲ್ಲಿಂದ ಆರ್ಮಿ ಲೈಕ್ ನಾವು ಏನಂತ ಡಿಸಿಪ್ಲಿನರಿ ಫೌಂಡೇಶನ್ ಬಿದ್ದೈತಿ. ಸೊ ಮುಂಬರೋ ದಿನದಾಗ ಏನಪ್ಪ, ಡಿಸಿಪ್ಲಿನ್ಲಿಂದ ಫ್ಯೂಚರಿಕ್ ಮಾಡಿ, ಎಜುಕೇಷನ್ ಇಂಪ್ಲಿಮೆಂಟ್ ಮಾಡಿ. ಈಗ ಬೇರೆ ಥರ ಬೇರೆ ದೇಶದಾಗ ನೋಡ್ಬೋದು ನೀವು, ಲಿಸ್ಬನ್, ಪೋರ್ಚುಗಲ್, ನೀವು ಎಲ್ಲೇ ಹೋಗ್ತಿರಲ್ಲ, ನೀವು ಎಲ್ಲೇ ವಿನಿಸ್ ಹೋಗ್ರಿ, ಅಲ್ಲೆಲ್ಲ ಕ್ಲೀನ್ ಇರ್ತದೆ. ಸ್ಮಾಲ್ ಸ್ಮಾಲ್ ಹೆಂಗೆ ಒಂದೊಂದು ಟಚಪ್ನು ಒಂದೊಂದು ಲೈಟ್ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ, ಒಂದು ರೋಡ್ ಇಂಪ್ಲಿಮೆಂಟ್ ಮಾಡ್ಬೇಕಂದ್ರೆ ಕ್ಲೀನ್ ಇರ್ತೈತಿ. ಆ ಥರ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕಾಗೈತಿ. ನಿಮ್ಗೆ ಇನ್ನೊಂದು ಮಾತು ಹೇಳ್ಬೇಕು ಅಂದ್ರೆ, ನಿತಿನ್ ಗಡ್ಕರಿ ಒಂದು ಮಾತು ಹೇಳಿದಾರೆ, ರೊಕ್ಕದ ಕಮ್ಮಿ ಇಲ್ಲ.
ಕ್ಷೇತ್ರ ಕೊಟ್ರು.
ಇಲ್ಲ ಇಲ್ಲ ಸರ್, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಇದೀನಿ. ಅದೇ ಕೊಟ್ರೆ ಮಾಡ್ತೀನಿ, ಕೊಡ್ಲಿಕ್ಕಂದ್ರೂ ಅವ್ರದ್ದೇ ಮಾಡ್ತೀನಿ.
ಏನು ಪಕ್ಷೇತರ ಆತು?
ಅದೇನು ನಾ ಹಿಂಗೆ ಪಕ್ಷೇತರ, ನೋ ನೋ, ಪಕ್ಷೇತರ ಬಗ್ಗೆ ನಾ ಯೋಚನೆ ಮಾಡಲ್ಲ, ಮಾಡಂಗಿಲ್ಲ.
ಹ್ಞೂ.
ಈಗ ಹಾಲಿ MP ಅವರು ಇದ್ದಾರೆ, ರಮೇಶ್ ಜಿಗಜಿಣಗಿ ಅವರು ಇದ್ದಾರೆ, ಮತ್ತು ಪ್ರಬಲ ಆಕಾಂಕ್ಷಿಗಳು ಬರ್ತಾ ಇದ್ದಾರೆ. ನಾ ಆಕಾಂಕ್ಷಿ ಇದ್ದೀನಿ, ನಮಗೆ ಟಿಕೆಟ್ ಸಿಗ್ತಾವ ಅಂತ ಹೇಳಿ ಏನೋ ಬರ್ತಾ ಇದೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ?
ಸೊ ಅವಾಗ ನೀವು BJP ಅವ್ರು ಏನು?
ಸರ್, ಸಿಂಪಲ್ ಅದು ಸರ್. ಇವಾಗ ನಿಮ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ಹಾಲಿ ಸಂಸದ್ ಹಿರಿಯರ್ ಅದ, ಅವರು ವರ್ಕ್ ಮಾಡಿದ್ದಾರೆ, ನಾ ಅವ್ರ ಬಗ್ಗೆ ಏನು ಹೇಳಕ್ ಬರಲ್ಲ. ಈಗ ಮುಂದಿನ ಈಗ ಅಧಿಕಾರ ಆಸೆ ಹೆಂಗಪ್ಪ ಅಂದ್ರೆ, ಒಂದ್ ಸರ್ತಿ ಹತ್ತಂದ್ರೆ ಅದು ಬಿಡಾಕ್ ಮನಸ್ಸು ಬರಂಗಿಲ್ಲ. ಯಾವುದೇ ಅಧಿಕಾರ ತಗೋರಿ, ಇದೇ ಪಕ್ಷ ಅಂತಲ್ಲ. ಬಟ್ ನನ್ನ ಬಗ್ಗೆ ನಾ ಹೇಳ್ಬೋದು. ಯಾಕಪ್ಪ ನಾವು ಸ್ವಲ್ಪ ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತ ಭಾರತೀಯ ಜನತಾ ಪಾರ್ಟಿ ಆಗ್ತದೆ. ಸೊ ಈ ಸರ್ತ ನಾ ಹೇಳಿದ್ದೀನಿ, ಮೋದಿ ಅವರು 1000 ವರ್ಷದ ಪ್ರಿಡಿಕ್ಷನ್ ಮಾಡ್ಯಾರಂದ್ರೆ ಯುವಕರಿಗೆ ಮನೆನೇ ಆದ ಈ ಸರ್ತ, ಸೊ ಕೊಡೋ ಚಾನ್ಸಸ್ ಅದ ಅಂತ ಹೇಳಿ ನಾ ಇದು ಮಾಡ್ಕೊಳತ್ತೀನಿ ಸರ್.
ನೀವು ಟಿಕೆಟ್ ಸಂಬಂಧ ಯಾರ್ಯಾರು ಭೇಟಿ ಆಗಿರಿ ನೀವು? ಈಗ
ಸರ್, ನಾ ಹೆಸರು ಹೊಡ್ಯಾಕಾಗೋದಿಲ್ಲ ಆಫೀಷಿಯಲಿ. ಯಾಕಪ್ಪ ಅಂದ್ರೆ ನಿಮ್ಗೆ ಗೊತ್ತೈತಿ ರಾಜಕೀಯ ಹೆಂಗಿರ್ತದೆ. ಸೊ ನಾ ಆಲ್ರೆಡಿ ಬ್ಯಾಂಗ್ಳೂರ್ಗೂ ಮತ್ತು ನಮ್ಮ ಸಂಘ ಪರಿವಾರದವ್ರಿಗೆ ಎಲ್ಲರೂ ಆಲ್ಮೋಸ್ಟ್ ಮೀಟ್ ಆಗಿದ್ದೀನಿ. ಇನ್ನೂ ಮೀಟ್ ಆಗೋದು ಎಷ್ಟು ಕೆಲಸ ಮಾಡಿದ್ರು ಕಮ್ಮಿ. ಸೊ ಇನ್ನೂ ಆಫಿಷಿಯಲ್ ಆಗಿ ನಮ್ಮ JP Nadda ಅವ್ರಿಗೆ, ಜಯಶಂಕರ್ ಅವ್ರಿಗೆ ಮತ್ತು PM ಅವ್ರಿಗೆ ಮತ್ತು ಅಮಿತ್ ಶಾ ಅವ್ರಿಗೆ ನಾವು ಆಫಿಷಿಯಲಿ ಏನು ಮಾಡ್ಬೇಕು ಮಾಡಿದ್ದೀನಿ ಸರ್.
ಅವ್ರೇನು ನಿಮ್ಗೆ ಟಿಕೆಟ್ ನಿಮಗೆ ಕೊಡ್ತೀನಿ ಅಂತೇಳಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಸರ್, ಟಿಕೆಟ್ ಕೊಡ್ತೀನಿ ಅಂತ ಯಾರಿಗೂ ಆ್ಯಕ್ಚುಲಿ ಹೇಳಿಲ್ಲ. ಹಂಗೆ ಹೇಳಾಕೂ ಬರೋದಿಲ್ಲ ಪ್ರೋಟೋಕಾಲ್ ಪ್ರಕಾರ. ಯಾಕೆ ಸಡನ್ ಡಿಸಿಷನ್ ಅಂತ ಅವ್ರು ನಾ ಇವತ್ತು ಹೇಳಿರ್ಬೋದು, ನಾಳೆ ಹೋದ ಸರ್ತಿನೇ ಎಕ್ಸಾಂಪಲ್ ಕೊಟ್ಟಿನಿ. ಹೋದ ಸರ್ತಿ ಪ್ರಬಲ ಆಕಾಂಕ್ಷಿ ಪ್ರಬಲ ಆಕಾಂಕ್ಷಿ ಅಂತ ಟಿಕೆಟ್ ಚೇಂಜ್ ಮಾಡಿಬಿಟ್ರು. ಹಂಗೆ ಈ ಸರ್ತಿನೂ ಆಗ್ಬೋದು, ಕೊಡ್ಬೋದೂ ಇಲ್ಲ, ಕೊಡ್ಬೋದೂ ಇಲ್ಲ, ಅವ್ರಿಗೆ ಆಗ್ಬೋದು, ಅದನ್ನ ಹೇಳಕ್ ಬರಲ್ಲ ಸರ್.
ಈಗ ನಿಮ್ಗೆ ಭಾರತೀಯ ಜನತಾ ಪಾರ್ಟಿಯವ್ರು ಟಿಕೆಟ್ ಕೊಡ್ತಾರೆ, ನಿಮಗೆ ಗೆಲ್ಲೋದು ಎಷ್ಟು ಪರ್ಸೆಂಟ್ ಚಾನ್ಸ್ ಇದೆ?
ಸರ್, ಗೆಲುವು 100% ಅದ ಸರ್. ನಾ ಯಾಕಂದ್ರೆ ನಾನು ಪ್ರತಿ ಹಳ್ಳಿಗೆ ಹೋಗಿ, ಯಾಕಂದ್ರೆ 680 ಅಂದ್ರೆ ಟೋಟಲ್ ಓವರ್ ಆಲ್ 700 ಹಳ್ಳಿ. ಯಾಕಂದ್ರೆ ರೇಷೋ ಮಾಡಬೇಕಲ್ಲ, ಇವಾಗ ರಿಲೇಷನ್ ಇಲ್ಲ ಅಂತಂದ್ರೆ ಆ ಮತಕ್ಷೇತ್ರದ ಬಗ್ಗೆ ಗೊತ್ತಿರ್ಬೇಕು ಸರ್. 800 ಹಳ್ಳಿ ತನ ಅಂದ್ರೆ 700 ಹಳ್ಳಿ ತನ ಅದಾವೆ. ಸೊ ಮತಕ್ಷೇತ್ರಕ್ಕೆ ಪರ್ಸ್ನಲ್ ಆಗಿ ಹೋಗಿ ಭೇಟಿ ಆಗ್ತೀನಿ ಸರ್. ಆಮೇಲೆ ಏನು ಬರೀ ಉಡಾಫೆ ಮಾತಿಲ್ಲ, ನಮ್ಮ ಮಾತು ದೊಡ್ಡ ದೊಡ್ಡ ಮಾತಾಡಂಗಿಲ್ಲ. ನಾ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಮನ್ಷ್ಯಾಗ ಆಸೆ ಹಚ್ಚಿ ಹಚ್ಚಿ ಆಲ್ರೆಡಿ ಕೊಂದರು, ಆಲ್ರೆಡಿ ರಾಜಕೀಯ ಮಂದಿ ಕೊಂದಾರ. ಜನರಿಗೆ ಏನಾಗ್ಬಿಟ್ಟು ಪ್ರತಿ ಟೈಮ್ ಹಾಸ್ಕೊಂಡ್ ತೊಗೊಂಬರ್ತೀವಿ ಮತ್ತು ಅದೇ ಅದೇ ಏನಂತ ಫೀಲಿಂಗ್ ಬಂದು ಸ್ಯಾಡ್ ಫೀಲಿಂಗ್ ಬರ್ತೈತೆ. ನಾ ಅಂತ ಮಾಡಂಗಿಲ್ಲ ಸರ್. ಏನು ಕೈಲಾಗ್ತೈತೆ ಜನರಿಗೆ ತಿಳಿಸಿ ಮಾಡಿ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್.
ಸರ್. ಪುನೀತ್ ಕಾಂಬ್ಳೆ ಅವರು, ನೀವು ಈಗ ಮುನ್ಸಿಪಾಲ್ಟಿ ಚುನಾವಣೆ ಆಯಿತು, MLA ಚುನಾವಣೆ ಎಲ್ಲಿ ಕಂಡಿಲ್ಲ, ಈಗ ಸಡನ್ಲಿ ವಿಧಾನಸಭಾ.
ಸರ್, MLA ಹೆಂಗೆ ಕಂಡಿಲ್ಲ ಸರ್? ಪ್ರೂಫ್ ಅದಾವ ಸರ್, ವಿತ್ ಬಸನಗೌಡ್ರು ನಿಮ್ಗೆ ಹೇಳ್ತಾರೆ.
ಇಲ್ಲ, ಎಲ್ಲಿಯೂ ಕಂಡಿಲ್ಲ ನೀವು ಸಡನ್ ಆಗಿ.
ಇಲ್ಲ, ನಮ್ ಕಂಡಿಲ್ಲ.
ಮಾಡಿದೆ.
ಏನು ಸರ್?
ಎಲ್ಲಿ ಏನು?
ನಾವು ವಾರ್ಡ್ ನಂಬರ್ 3ದಾಗ ನೀವೇ ಇದ್ರಲ್ಲ, ನಿಮ್ಗೆ ಗೊತ್ತಿತ್ತಲ್ಲ, ಪೂರಾ ಎಲ್ಲ ಓಡಾಡಿನ ಕಾಲ್ ಬಿದ್ದಿನ ಮತ್ತೆ ನಾ MLA ಸಾಹೇಬ್ರ ಕಾಲ.
ಇಲ್ಲ, ಎಲ್ದಿ ಕಂಡಿಲ್ಲ. ಈಗ ಎಕ್ದಮ್ ಚುನಾವಣೆ ಸಮಯ ಬಂದಾಗ ಎಕ್ದಮ್.
ಸರ್, ನಾ ಏನು ಹೇಳಿದೆ ನಿಮ್ಗೆ ಆಗಲೇ? ಏನು ಹೇಳಿದ್ದೆ? ಈ ಕೈ ಕೆಲಸ ಮಾಡಿದ್ದು ಕೈ ತೋರಿಸ್ಬಾರ್ದು ಸರ್. ಈಗ ನಾ ಚಂತ ನಿಮ್ಮ ಫೇಸ್ಬುಕ್ ಅಪ್ಡೇಟ್ ಮಾಡ್ಕೊತ ಕೂತೆ, TV ನಿಮ್ಮ ಪ್ರೆಸ್ದವ್ರು ಕರ್ಸ್ದೆ, ಅಪ್ಡೇಟ್ ಮಾಡಿದೆ ನಾ ಇಲ್ಲಿ ಕೆಲಸ. ಈಗ ನೋಡ್ರಿ, ಸರ್ಕಾರ ದವಾಖಾನೆಗೆ ಎರಡು ಬಾಳೆಹಣ್ಣು ಕೊಡ್ತಿರ್ತಾರೆ, ಎಂಟು ಮಂದಿ ಬಾಳೆಹಣ್ಣು ಹಿಡ್ದಿರ್ತಾರೆ. ಎರಡು ಬಾಳೆಹಣ್ಣು ಕಲಾಗ ಎಂಟು ಮಂದಿ ಹಿಡಿದಾರೆ ನಾ ಅಂತ.
ಆಮೇಲೆ ಈಗ.